ಹನ್ನೊಂದರ ತನಕ, ಅಂದ್ರೆ ಸೌಜನ್ಯ ಪ್ರಕರಣ ಆಗ್ಲಿಕ್ಕೂ ಹಿಂದಿನ ಹತ್ತು ವರ್ಷದ್ದು ನಾವು ಆರ್ ಟಿ ಐ ಇನ್ಫಾರ್ಮೇಶನ್ ಅನ್ನ ಅಸಹಜ ಸಾವು ಮತ್ತೆ ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ಎಷ್ಟು ಪ್ರಕರಣಗಳು ನಡೆದಿದೆ ಅಂತ ನಾವು ಮಾಹಿತಿ ಕೇಳಿದಾಗ ಆಶ್ಚರ್ಯಕರವಾಗಿ ನಾನೂರ ಅರವತ್ತೆರಡು ಅಸಹಜ ಸಾವು ಮತ್ತೆ ಆತ್ಮಹತ್ಯೆ ಪ್ರಕರಣಗಳು ದಾಖಲಾಗಿದೆ.
ಅದ್ರಲ್ಲಿ ತೊಂಬತ್ತು ತೊಂಬತ್ತೆರಡು ಮಹಿಳೆಯರು.
ತೊಂಬತ್ತು ತೊಂಬತ್ತು ಮಹಿಳೆಯರು ಮತ್ತೆ ಮಕ್ಕಳಿಗೆ ಸಂಬಂಧಪಟ್ಟಂತ, ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತ ಪ್ರಕರಣ ಆಗಿದೆ.
ಓಕೆ
ಬೇರೆ ಯಾವ ಕ್ಷೇತ್ರದಲ್ಲಿ ಇಷ್ಟೊಂದು ಪ್ರಕರಣಗಳನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಅಲ್ಲಿ ಯಾರು ಸಂತೋಷ್ ರಾವನ್ನ ಹಿಡಿದುಕೊಟ್ರು ಅವತ್ತಿನ ಆ ಘಟನೆ ನಡೆದ ಮರುದಿನ ಆ ಮೆಟ್ಲ ಮೇಲೆ, ಬಾಹುಬಲಿ ಬೆಟ್ಟದ ಮೆಟ್ಲ ಮೇಲೆ ಕೂತಿದ್ದಂತಹ ಸಂತೋಷ್ ರಾವನ್ನ ಹಿಡಿದುಕೊಟ್ರು, ಅವರ ಜೊತೆಗೆ ಒಬ್ಬ ಸಾಕ್ಷಿ ಇರ್ತಾನೆ.
ಓಕೆ
ಆ ಸಾಕ್ಷಿ ನ್ಯಾಯಾಲಯದ ಮುಂದೆ ಸಾಕ್ಷ್ಯ ಹೇಳಲಿಕ್ಕೂ ಮೊದಲು ಆತ್ಮಹತ್ಯೆ ಮಾಡ್ಕೊಂತಾನೆ.
ಓಕೆ
ಆತ್ಮಹತ್ಯೆ ಅನ್ನೋ ರೀತಿ ರಿಪೋರ್ಟ್ ಇದೆ. ಆತ ಸಾವಿಗೀಡಾಗ್ತಾನೆ. ಆತನ ಸಾಕ್ಷ್ಯ ನ್ಯಾಯಾಲಯದ ಮುಂದೆ ದಾಖಲಾಗೋದಿಲ್ಲ. ಮತ್ತೆ ಬೇರೆ ಬೇರೆ ಪ್ರಕರಣಗಳನ್ನು ಸಹ ನಾವು ಗಮನಿಸಿದಾಗ ಕೆಲವು ವ್ಯಕ್ತಿಗಳು ಅನುಮಾನಾಸ್ಪದವಾಗಿ ಸಾವ ಸಾವಿಗೀಡಾಗ್ತಾರೆ. ಯಾಕೆ ಆ ಕ್ಷೇತ್ರದಲ್ಲಿ ಈ ರೀತಿಯ ಬೆಳವಣಿಗೆಗಳು ಆಗಿದೆ, ಯಾಕೆ ಆಗುತ್ತೆ? ಒಂದು, ನೀವು ಆ ರೀತಿ ಅಸಹಜ ಸಾವಿನ ಪ್ರಕರಣ ನೋಡಿದಾಗ ಆತ್ಮಹತ್ಯೆಯಿಂದ ತೀರ್ಕೊಂಡಿದ್ದಾರೆ, ಖಿನ್ನತೆಯಿಂದ ತೀರ್ಕೊಂಡಿದ್ದಾರೆ, ಈ ರೀತಿ ವರದಿಗಳು, ಈ ರೀತಿ ರಿಪೋರ್ಟ್ಗಳು ಅವರ ಸಾವನ್ನ ಮುಚ್ಚಾಕ್ತಾ ಇದೆ. ಒಂದು ಕುಟುಂಬವನ್ನು ಬಿಟ್ಟು ಬೇರೆ ಎಲ್ಲರಿಗೂ ತಲೆ ಕೆಟ್ಟಿತ್ತ ಅನ್ನುವಂತ ಪ್ರಶ್ನೆ ಬರುತ್ತೆ.
ಕರೆಕ್ಟ್ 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 ಇನ್ನೊಂದು ಕೊನೆಯದಾಗಿ, ಈಗ ಎಲ್ಲರಲ್ಲೂ ಇರುವಂತ ಪ್ರಶ್ನೆ ಅಂದ್ರೆ, ಈಗ ಮುಂದೆ ಕಾನೂನು ಪ್ರಕ್ರಿಯೆ ಮುಂದುವರಿಸಿದ್ರೆ ಮುಂದುವರಿಸಲೇಬೇಕು. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರಿಗೆ ಮರು ತನಿಖೆಗೆ ಆಗ್ರಹಿಸಿ ಅವ್ರ ಕುಟುಂಬಸ್ಥರು ಒಂದು ಪತ್ರನ ಕೂಡ ಕೊಟ್ಟಿದ್ದಾರೆ. ಆ, ಕಾನೂನು ಪ್ರಕ್ರಿಯೆ ಮುಂದುವರಿಸಿದ್ರೆ ನ್ಯಾಯ ಸಿಗುವಂತ ಚಾನ್ಸಸ್ ಎಷ್ಟಿದೆ? ಅಂದ್ರೆ ಈಗ ಎಲ್ಲಾ ಸಾಕ್ಷಿನೂ ಮುಚ್ಚಿ ಸಮಾಧಿ ಮಾಡಿ ಆಗಿದೆ, ಕೋರ್ಟ್ ಸಾಕ್ಷಿ ಕೇಳುತ್ತೆ, ಹೇಗೆ ಅಂತ ಪ್ರಕ್ರಿಯೆ ಹೇಗೆ?
ನೋಡಿ, ಇದು ಮರು ತನಿಖೆ ಮಾಡಿದ್ರೆ ಆರೋಪಿಗಳನ್ನ, ನಿಜವಾದ ಆರೋಪಿಗಳನ್ನ ಸರಿಯಾದ ತನಿಖೆಯ ಮೂಲಕ ಸಿಗಿಸ್ಲಿಕ್ಕೆ ಈಗಲೂ ಸಹ ಖಂಡಿತ ಅವಕಾಶ ಇದೆ. ಅವಕಾಶಗಳು ಪೂರ್ತಿ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವು ವ್ಯಕ್ತಿಗಳನ್ನ, ಏನೋ ಮನುಷ್ಯರನ್ನ ಹೇಳಿಕೆಗಳನ್ನ ಬದಲಿ ಮಾಡ್ಬೋದು, ಅಥವಾ ನ್ಯಾಯಾಲಯಕ್ಕೆ ಬರದೇ ಇರೋ ರೀತಿ ಮಾಡ್ಬೋದು, ಅಥವಾ ಆಮಿಷಕ್ಕೊಳಗ್ ಮಾಡ್ಬೋದು, ಅಥವಾ ಅವ್ರ ಜೀವವನ್ನೇ ತೆಗಿಬೋದು. ಆದ್ರೆ ಸೈಂಟಿಫಿಕ್ ಎವಿಡೆನ್ಸ್ ಅಂತಿದೆಯಲ್ಲ, ಅದನ್ನ ನಾಶ ಮಾಡ್ಲಿಕ್ಕೆ ಆಗೋದಿಲ್ಲ. ಉದಾಹರಣೆಗೆ ಈ ಪ್ರಕರಣದಲ್ಲಿ ಆಲ್ರೆಡಿ ಸೌಜನ್ಯಳ ಕೈ ಬೆರಳಿನಲ್ಲಿದ್ದಂತಹ ಸ್ಕಿನ್ನು ಮತ್ತೆ ಬ್ಲಡ್ ಅದು ಸಂಗ್ರಹ ಆಗಿದೆ, ಅದಿದೆ. ಅದು ಯಾವ ಗ್ರೂಪ್ ಸಿಕ್ಕಿದ್ದು ಮತ್ತೆ ಯಾವ ಗ್ರೂಪಿನ ಸ್ಕಿನ್ನು ಮತ್ತೆ ಬ್ಲಡ್ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ.